ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ ಎಲ್ಲರೂ? ಸ್ನೇಹಿತರೆ, ನೀವು ಎಷ್ಟೋ ಜನ ಕೂಡ ಕಾಮೆಂಟ್ ಮಾಡ್ತಾಯಿದ್ರಿ, ವಿಜಯಲಕ್ಷ್ಮಿ ಮತ್ತು ಸೃಜನ್ ಲೋಕೇಶ್ ಅವ್ರದ್ದು ಕೂಡ ಒಂದು ಸತ್ಯ ಏನು ಅಂತ ಕೂಡ ತಿಳಿಸಿ ಅಂತ. ಎಷ್ಟೋ ಜನ ಯಾಕೆ ಅಂತಂದರೆ ಅವರಲ್ಲೂ ಒಂದು ಫ್ಯಾನ್ಸ್ಗಳು, ಅಭಿಮಾನಿಗಳು ಇರ್ತಾರೆ. ಸೃಜನ್ ಲೋಕೇಶ್ ಅವರು ಕೂಡ ಹಿಂದಿನಿಂದ ಎಷ್ಟೋ ಮಜಾ ಟಾಕೀಸಲ್ಲೂ ಕೂಡ ಫೇಮಸ್ ಮಾತ್ರ ಅಲ್ಲ, ಎಷ್ಟೋ ಎಪಿಸೋಡ್ಗಳನ್ನು ಕೂಡ 10 ವರ್ಷಗಳಿಂದ ನಡ್ಸ್ಕೊಂಬರ್ತಾ ಇದ್ದಾರೆ ಮಜಾ ಟಾಕೀಸ್ನ. ಅವ್ರ ಬಗ್ಗೆನೂ ಒಂದಿಷ್ಟಷ್ಟು ಮಾಹಿತಿಯನ್ನು ಲಾಸ್ಟ್ ಟೈಮ್ ತಿಳಿಸ್ಕೊಟ್ಟಿದ್ದೆ. ಬಟ್ ಅವರ ಪತ್ನಿ ವಿಜಯಲಕ್ಷ್ಮಿ ಕೂಡ ಯಾಕೆ ಮದುವೆಯನ್ನು ಬಿಟ್ಟು ಹೋಗ್ಬಿಟ್ರು, ಅಂದರೆ ನಿಶ್ಚಿತಾರ್ಥ ಆದಮೇಲೆ ಯಾಕೆ ದೂರ ಆದರು ಇಬ್ಬರು ಅಂತ ಕೂಡ ಎಷ್ಟೋ ಜನ ಕನ್ಫ್ಯೂಸನ್ ಇದ್ರಿ. ತಿಳಿಸ್ಕೊಳ್ಳೋಣ ಅಂತ ಕೂಡ ಮುಂದೆ ಅವ್ರ ಮಾಹಿತಿ ಏನಂತ ತಿಳಿಸ್ಕೊಳ್ಳೋಣ ಸ್ನೇಹಿತರೆ. ನೋಡಿ, ವಿಜಯಲಕ್ಷ್ಮಿ ಮತ್ತು ಸೃಜನ್ ಲೋಕೇಶ್ ಅವ್ರನ್ನ ಯಾಕೆ ಮದುವೆ ಆಗಲಿಲ್ಲ? ಆದಾಗಲೇ ಮತ್ತೆ ನಿಶ್ಚಿತಾರ್ಥ ಮಾಡಿಕೊಂಡಿದ್ರಂತೆ. ನಿಶ್ಚಿತಾರ್ಥ ಮಾಡಿಕೊಂಡ ಮೇಲೆ ವಿಜಯಲಕ್ಷ್ಮಿ ಸೃಜನ್ ಲೋಕೇಶ್ ಹಸೆಮಣೆ ಯಾಕೆ ಇರಲಿಲ್ಲ? ಅದಷ್ಟರಲ್ಲೂ ಕೂಡ ಏನಾಯಿತು? ಈಗ ಗಿರಿಜಾ ಲೋಕೇಶ್ ಮತ್ತು ಸೃಜನ್ ಅವ್ರನ್ನ ವಿಜಯಲಕ್ಷ್ಮಿ ಮಾತಾಡಿಸ್ತಾ ಇದ್ದಾರಾ? ಮತ್ತು ಎಲ್ಲ ಪ್ರಶ್ನೆಗಳು ಕೂಡ ಇಲ್ಲಿದೆ ಉತ್ತರ ನೋಡಿ. ನೋಡಿ ಏನಾಗುತ್ತೆ ಅಂತಂದರೆ, ಅದಕ್ಕೂ ಮೊದಲು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹೋಗ್ತಾ ಸದಾ ಹೀಗೆ ನಿಮ್ಮ ಬೆಂಬಲ ಇರಲಿ ಅಂತ ಕೇಳ್ಕೊತೀನಿ. ಸ್ನೇಹಿತರೆ, ಸೃಜನ್ ಲೋಕೇಶ್ ಮತ್ತು ವಿಜಯಲಕ್ಷ್ಮಿ ಮದುವೆ ಮುರಿದು ಬಿದ್ದದ್ದು ಯಾಕಂತಂದರೆ ನೋಡಿ, ಮನಬಿಚ್ಚಿ ಮಾತಾಡಿದ ವಿಜಯಲಕ್ಷ್ಮಿ ಅಂತ ಹೇಳಿದೆ. ಏನಂತ ಹೇಳಿದ್ರು, ಕನ್ನಡದ ಕಿರುತೆರೆಯ ಜನಪ್ರಿಯತೆ ನಟಿ, ನೀವು ನೋಡಿರ್ಬೋದು, ಸೂರ್ಯವಂಶದಲ್ಲಿ ನಾಯಕಿಯಾಗಿ ಪಾತ್ರವಹಿಸಿರ್ತಾರೆ. ಆದರೂ ಕೂಡ ಏನಂತಂದರೆ ಎಲ್ಲವೂ ಅಂದುಕೊಂಡಂತೆ ಈಗ ಜರುಗಿದ್ರೆ ಸೃಜನ್ ಲೋಕೇಶ್ ಅವರು ಮತ್ತು ನಟಿ ವಿಜಯಲಕ್ಷ್ಮಿ ಇಬ್ಬರು ಗಂಡ ಹೆಂಡತಿರಾಗ್ಬೋದಕ್ಕಿತ್ತು, ದಂಪತಿಗಳಾಗಬೇಕಿತ್ತು, ಲೈಫ್ ಪಾರ್ಟ್ನರ್ಸ್ ಆಗಿ ಒಟ್ಟಿಗೆ ಜೀವನ ಸಾಗಿಸ್ಬೋದಿತ್ತು ನೋಡಿ. ಆದರೆ ಈಗ ದುರದೃಷ್ಟವಶಾತ್ ಹಾಗೆ ನಡೆಯಲಿಲ್ಲ. ನಿಶ್ಚಿತಾರ್ಥ ಸಮಾರಂಭದಲ್ಲಿ ಒಂದು ಉಂಗುರ ಬದಲಿಸಿಕೊಂಡಿದ್ರಿಂದ ಸೃಜನ್ ಲೋಕೇಶ್ ಅವರು ವಿಜಯಲಕ್ಷ್ಮಿ ಮೇಲೆ ದೂರ ಆಗಿದ್ರಂತೆ. ನೋಡಿ, ಅವರು ಒಂದು ಉಂಗುರಕ್ಕಂತೆ, ಒಂದು ಉಂಗುರದ ವಿಷಯ ನಿಶ್ಚಿತಾರ್ಥದಲ್ಲಿ ಅಂದರೆ ಹಾಕೊಂಡಿದ್ದಕ್ಕೆ ಮೊದಲೇ ಹಾಕೊಂಡಿದ್ರು, ಇವ್ರ ಹತ್ರ ಬೇರೆ ಇನ್ನೇನೋ ಮಾಡ್ಕೊಂಡು ಬಂದಿದ್ದಾರೆ ಇವರು ಅಂತ ಒಂದು ಸಂದೇಹದ ಮೇಲೆ ಸೃಜನ್ ಲೋಕೇಶ್ ಅವರು ವಿಜಯಲಕ್ಷ್ಮಿಯನ್ನು ತಿರಸ್ಕಾರ ಮಾಡಿದ್ದಂತೆ, ದೂರ ಆಗಿದ್ಬಿಟ್ರಂತೆ. ಅದಕ್ಕೆ ನೋಡಿ ನೋಡಿ ಒಂದು ವಿಷಯ, ಒಂದು ಉಂಗುರದ ವಿಷಯ ಎಲ್ಲಿಗೆ ಹೋಗುತ್ತೆ ಅಂತ ನೋಡಿ. ವಿಜಯಲಕ್ಷ್ಮಿ ಜೊತೆಗಿನ ಸೃಜನ್ ಲೋಕೇಶ್ ಮದುವೆ ಮುರಿದು ಬಿದ್ದಿದ್ದು ಯಾಕೆ ಅಂತಂದರೆ, ಈ ಬಗ್ಗೆ ನಟಿ ವಿಜಯಲಕ್ಷ್ಮಿ ಕೂಡ ಮಾತಾಡ್ಕೋತಾರೆ. ಏನಂತ ಮಾತಾಡ್ತಾರೆ ಅಂದರೆ, ವಿಜಯಲಕ್ಷ್ಮಿ ಮಾತು ಕೇಳೋಣ ನೋಡಿ. ಸೃಜನ್ ಲೋಕೇಶ್ ಅವರು ಒಂದು ಅವ್ರ ಜೊತೆಗಿನ ಒಂದು ತಮ್ಮ ಮದುವೆ ಈಗಲೂ ಕೂಡ ಮುರಿದು ಬಿದ್ದಿದ್ದು ಯಾಕೆ ಎಂಬುದನ್ನು ರಾಕೇಶ್ ರಿವೀಲ್ಸ್ ಅಂತ ಒಂದು ಯೂಟ್ಯೂಬ್ ಸಂದರ್ಶನದಲ್ಲೂ ಕೂಡ ನಟಿ ವಿಜಯಲಕ್ಷ್ಮಿ ಮುಕ್ತವಾಗಿ ಮಾತಾಡಿದರು. ನೋಡಿ, ನಾವು ಡೇಟಿಂಗ್ ಮಾಡಿಲ್ಲ, ಸೃಜನ್ ಅವರನ್ನು ನಾನು ಯಾವತ್ತೂ ಒಂದು ಮೊದಲು ಭೇಟಿ ಮಾಡಿದ್ದೆ ಒಂದು ಸಾವಿತ್ರಿ ಅನ್ನೋ ಧಾರಾವಾಹಿಲಿ ಅಷ್ಟೇ. ಅದು ವಜ್ರೇಶ್ವರಿ ಕುಮಾರ್ ಅಂತ ಒಂದು ಗುರುದತ್ ನಿರ್ಮಾಣದ ಸೀರಿಯಲಲ್ಲಿ. ನಾನು ಸ್ವಲ್ಪ ಇಂಟ್ರೋ ವರ್ಕ್ ಅಷ್ಟೇ, ಓಮ್ಲಿ ಟೈಪು. ಸಾವಿತ್ರಿ ಬಳಿಕ ನಾನು ಮತ್ತು ಸೃಜನ್ ತಮಿಳಿನಲ್ಲಿ ಒಂದು ಸೀರಿಯಲ್ ಮಾಡ್ತಿದ್ವಿ. ಆ ಟೈಮಲ್ಲಿ ಅವರೇ ಬಂದು ನನ್ನ ತಂದೆ ಬಳಿ ವಿಜಯಲಕ್ಷ್ಮಿ ಅವರನ್ನು ಮದುವೆ ಮಾಡಿಕೊಳ್ಬೇಕು ಅಂತ ಕೂಡ ಅಂತಿದ್ರು. ಆ ಥರ ಎಲ್ಲ ಕೇಳ್ಕೊಂಡಿದ್ರಂತೆ ಅವರೇ ಬಂದು. ಆಗ ನಾನು ಪ್ರೊಫೆಷನಲಿ ಪೀಕ್ನಲ್ಲಿದ್ದ ಸಮಯ ಅಂತ ಕೂಡ ಹೇಳ್ಕೊಂಡಿದ್ರು. ವರ್ಕಲ್ಲಿ ಕಮಿಟ್ಮೆಂಟ್ ಜಾಸ್ತಿ ಇತ್ತು ಅಂತ ಕೂಡ ಹೇಳ್ಕೊಂಡಿದ್ರು. ನೋಡಿ, ಶೂಟಿಂಗ್ನಲ್ಲಿ ನಾವು ಒಳ್ಳೆ ಫ್ರೆಂಡ್ಸ್ ಅಷ್ಟೇ. ಆ ಟೈಮಲ್ಲಿ ಒಂದು ಅಪ್ಪ, ನಮ್ಮ ಅಪ್ಪ ಕೂಡ ತೀರ್ಕೊಂಡಿದ್ದಾರೆ. ಆಗ ನಮ್ಮ ಕುಟುಂಬಕ್ಕೆ ಗಿರಿಜಮ್ಮ ಮತ್ತು ಸೃಜನ್ ಎಂಬ ಸಪೋರ್ಟ್ ಮಾತ್ರ ಇದ್ರಷ್ಟೇ. ಎಂಗೇಜ್ಮೆಂಟ್ವರೆಗೂ ಬಂತು ಆ ಟೈಮು. ನೋಡಿ, ನಾನೇ ಖರ್ಚು ಮಾಡಿ ನಿಶ್ಚಿತಾರ್ಥ ಮಾಡಿಕೊಂಡೆ, ತುಂಬ ಖುಷಿ ಇತ್ತು ನನಗೆ. ಖಂಡಿತವಾಗಿಯೂ ಇವರು ಒಳ್ಳೆಯ ಪಾರ್ಟ್ನರ್ ಅಂತ ಕೂಡ ಒಂದು ಸಂದರ್ಶನದಲ್ಲಿ ವಿಜಯಲಕ್ಷ್ಮಿ ಹೇಳ್ಕೊಂಡ್ರು. ಮುಂದೆ ಏನಾಗುತ್ತೆ ಅಂತ ನೋಡಿ, ಮದುವೆ ಕೂಡ ಮುರಿದು ಬಿದ್ದಿದ್ದು ಯಾಕೆ? ಮನಸ್ತಾಪ ಕಾರಣ. ಎಂಗೇಜ್ಮೆಂಟ್ ಆದಮೇಲೆ ಸ್ವಲ್ಪ ಮನಸ್ತಾಪಗಳು ಶುರುವಾಗಿತ್ತು. ನಮ್ಮ ನಿಮ್ಮ ಮದುವೆ ಯಾರದೇ ಆಗಲಿ ಎಲ್ಲರಲ್ಲೂ ಕೂಡ ಅದು ಇದ್ದೇ ಇರುತ್ತೆ ಒಂದು ಕುಟುಂಬ ಅಂದಮೇಲೆ.
ನೋಡಿ, ನಾವು ಖುಷಿಯಾಗಿ ಇರಲಿಲ್ಲ, ನಮಗೆ ತುಂಬ ಕೂಡ ಇಷ್ಟವಾದರೂ ಕೂಡ ಇರ್ತಾರೆ ಅಂತಲ್ವಾ, ಆ ಥರ ಕೂಡ ಇರೋಕ್ಕಾಗಲಿಲ್ಲ. ಯಾಕೆಂದರೆ ಅವರು ನಮ್ಮ ಜೊತೆಗೆ ಸಂತೋಷವಾಗಿರ್ತಾರೆ. ಸಂತೋಷವಾಗಿರೋದ್ರಿಂದ ನಾವು ಅಂದ್ಕೊಳ್ಬಾರ್ದು ಅಂತ ಕೂಡ ಅವರು ನಮ್ಮೊಂದಿಗೆ ಸಂತೋಷವಾಗಿಲ್ಲ ಅಂತ ಕೂಡ ಅವರು ಬಿಟ್ಕೊಬಿಟ್ರು ಅಂತ ಕೂಡ ಹೇಳ್ಕೊಂಡಿದ್ದಾರೆ. ನೋಡಿ, ಅವರು ಬೇರೆಲ್ಲೋ ಸಂತೋಷವಾಗಿರೋದನ್ನ ಕಂಡು ನಾವು ಸಂತೋಷ ಪಡಬೇಕೇ ಹೊರತು ಅದನ್ನೇ ನಾನು ಸೃಜನ್ ವಿಷಯದಲ್ಲಿ ಮಾತಾಡಿದ್ದು ಎಂದಿದ್ದಾರೆ ಅಂತ ಕೂಡ ವಿಜಯಲಕ್ಷ್ಮಿ ಅವರು ಹೇಳ್ಕೊಂಡಿರ್ತಕ್ಕಂಥದ್ದು. ಸೃಜನ್ನ ವಿಜಯಲಕ್ಷ್ಮಿ ಯಾಮರ್ಸಿದ್ರ ಅಂತ ಕೂಡ ನೀವು ಕೇಳ್ಬೋದು. ವಿಜಯಲಕ್ಷ್ಮಿ ಯಾಮರ್ಸಿದ್ರ ಅನ್ನೋದಕ್ಕೆ ಉತ್ತರ ನಾನು ಸೃಜನ್ ಅವರನ್ನು ಯಾವ ರೀತಿಯೂ ಕೂಡ ಯಾಮಾರಿಸಿದೆ ಅಂತ ಕೂಡ ಆ ಥರ ಎಲ್ಲ ಹೇಳ್ಕೊಳಕ್ಕೆ ಹೋಗಲ್ಲ. ನೋಡಿ, ನಾನು ತುಂಬ ಆಸೆ ಪಟ್ಟು ಅಷ್ಟೆಲ್ಲ ಖರ್ಚು ಮಾಡಿ ಎಂಗೇಜ್ಮೆಂಟ್ ಮಾಡಿಕೊಂಡೆ. ಆದರೆ ನನ್ನ ಬ್ಯಾಡ್ ಲಕ್ಕು, ಆ ಫ್ಯಾಮಿಲಿ ನನಗೆ ಸಿಗಲಿಲ್ಲ. ಆ ಟೈಮಲ್ಲಿ ಏನೋ ಸ್ವಲ್ಪ ಆಯಿತು. ಆ ಟೈಮ್ನಲ್ಲಿ ಬೇಡ ಅಂತ ನಾನು ಕೂಡ ಡಿಸೈಡ್ ಮಾಡಿದೆ. ಸೃಜನ್ ಈಗ ಚೆನ್ನಾಗಿದ್ದಾರೆ, ಒಳ್ಳೆಯ ಹೆಂಡತಿ ಸಿಕ್ಕಿದ್ದಾರೆ, ಖುಷಿಯಾಗಿದ್ದಾರೆ ಅಂತ ಕೂಡ ವಿಜಯಲಕ್ಷ್ಮಿ ಹೇಳ್ಕೊಂಡಿದ್ದಾರೆ ನೋಡಿ ಸ್ನೇಹಿತರೆ. ನೋಡಿ, ಇನ್ನೊಂದೇನಂತಂದರೆ ಕೋಪ ಸಿಟ್ಟು ತೋರಿಸಲ್ಲ ಅಂತ ಕೂಡ ಹೇಳ್ಕೊಂಡಿದ್ದಾರೆ. ರೀಸೆಂಟಾಗಿ ನಾನು ಗಿರಿಜಮ್ಮ ಅವ್ರನ್ನು ಕೂಡ ಭೇಟಿ ಮಾಡಿದ್ದೆ, ಅವ್ರ ಬಳಿ ಓಡಿ ಹೋಗಿದ್ದೆ, ಅಪ್ಕೊಂಡಿದ್ದೆ, ಅವ್ರ ಜೊತೆ ನಾನು ಖುಷಿ ಖುಷಿಯಾಗಿ ಮಾತಾಡ್ತಾ ಬಂದೆ ಅಂತ ಕೂಡ ಹೇಳ್ಕೊಂಡ್ರು. ಮತ್ತು ಸಾರಿ ಅಮ್ಮ ಅಂತ ಕೂಡ ಕೇಳಿದೆ ಅಂತ ಎಲ್ಲ ಹೇಳ್ಕೊಂಡಿದ್ದಾರೆ ವಿಜಯಲಕ್ಷ್ಮಿ ಅವರು. ಆದರೆ ಸೃಜನ್ ಲೋಕೇಶ್ ಅವರು ಕೂಡ ನೀವು ನೋಡ್ಬೋದು, ದರ್ಶನ್ ಅವ್ರ ಜೊತೆ ಎಲ್ಲ ಎಷ್ಟು ಕ್ಲೋಸ್ ಫ್ರೆಂಡ್ ಮತ್ತು ಎಷ್ಟೆಷ್ಟು ಸಿನಿಮಾಗಳನ್ನ ಮಾಡಿದ್ದಾರೆ, ಎಷ್ಟೆಷ್ಟೆಲ್ಲ, ಮತ್ತು ಕೊನೆಗೆ ಈಗ ದೂರ ಆಗಿಬಿಟ್ಟಿದ್ದಾರೆ. ಅವರಿಂದ ಕೂಡ ದೂರ ಆಗಿರೋದಕ್ಕೆ ಒಂದು ಎಪಿಸೋಡ್ ಕೂಡ ನಾನು ಮಾಡಿದ್ದೆ. ಲಾಸ್ಟ್ ಎಪಿಸೋಡ್ ವೀಡಿಯೋದಲ್ಲಿ ಕೂಡ ಸೃಜನ್ ಲೋಕೇಶ್ ಅವರು ಯಾಕೆ ದೂರ ಆಗ್ತಾರೆ, ಏನಾಗಿತ್ತು ಅವರ ಒಂದು ನಡುವೆ ಬಾಂಧವ್ಯದ ನಡುವೆ ಅಂತ ಕೂಡ ಸಾಕಷ್ಟು ಬಾರಿ ಚರ್ಚೆಯನ್ನು ಮಾಡಿದ್ದೆ ಲಾಸ್ಟ್ ವೀಡಿಯೋದಲ್ಲೇ. ನೋಡಿ, ಅವರು ನನ್ನ ಕೋಪದಲ್ಲಿ ನೋಡಲಿಲ್ಲ ಅಂತ ಕೂಡ ಒಂದು ವಿಜಯಲಕ್ಷ್ಮಿ ಬಾಯಿ ಬಿಟ್ಟಿರ್ತಕ್ಕಂಥದ್ದು. ಆದರೆ ನಟಿಯನ್ನೇ ಮದುವೆಯಾದ ಸೃಜನ್ ಲೋಕೇಶ್ ನೋಡಿ, ಧಾರಾವಾಹಿಗಳಲ್ಲಿ ಅಭಿನಯಿಸಿ ಜನಪ್ರಿಯತೆ ಪಡೆದಿದ್ದ ಗ್ರೀಷ್ಮಾ ಅವರನ್ನು ಕೂಡ ಈಗಲೂ ಕೂಡ ಸೃಜನ್ ಲೋಕೇಶ್ ಮದುವೆ ಆಗಿದ್ದಾರೆ. ಸೃಜನ್ ಗ್ರೀಷ್ಮಾ ದಂಪತಿಗೆ ಇಬ್ಬರು ಕೂಡ ಈಗ ಮಕ್ಕಳಿದ್ದಾರೆ ಅಂತ ಕೂಡ ವಿಜಯಲಕ್ಷ್ಮಿ ಸಿಂಗಲ್ ಆಗಿ ಹೇಳ್ಕೊಂಡಿದ್ರು. ಬಟ್ ವಿಜಯಲಕ್ಷ್ಮಿ ಅವ್ರದ್ದು ಒಂದು ಕಥೆ ಇಲ್ಲಿಗೆ ಮುಗಿಯುತ್ತೆ ನೋಡಿ. ಆದರೂ ಕೂಡ ದರ್ಶನ್ ಅವ್ರ ಜೊತೆಗಿನ ಸಂಬಂಧ ಯಾಕೆ ಮುರಿದು ಬೀಳುತ್ತೆ ನೋಡಿ. ದರ್ಶನ್ ಅವರು ಸ್ವಲ್ಪ ನಿಮಗೆ ತಿಳಿಸುವಂಥ ಮಾಹಿತಿ ಇದು. ಹಿಂದೆ ಎಲ್ಲ ದರ್ಶನ್ ಸರ್ ಜೊತೆನೇ ಬೆಳೆದೆ ನನ್ನ ಗೆಳೆಯ ಅಂತೆಲ್ಲ ಹೇಳ್ಕೊಂಡಿದ್ದವರು ಇವತ್ತು ದರ್ಶನ್ ಅವ್ರ ಬಗ್ಗೆನೇ ಒಂದು ಅವ್ರಿಗೆ ಸಂದೇಹ ಪಟ್ಟು ಕೆಟ್ಟದಾಗಿ ಮಾತಾಡುತ್ತಾರೆ ಅಂತ ಏನಿರಲಿಲ್ಲ. ಅವರೆಲ್ಲೂ ಕೂಡ ಕೆಟ್ಟದಾಗಿ ಮಾತಾಡಿಲ್ಲ. ಬಟ್ ಆದರೂ ಕೂಡ ಅವರ ಒಂದು ಜೊತೆ ಸ್ನೇಹ ಅಂತಾನೆ ಬಿಟ್ಬಿಟ್ಟಿದ್ದಾರೆ. ಈಗ ಎಲ್ಲೂ ಕೂಡ ಈಗ ಅವ್ರ ಜೊತೆ ಗೆಳೆತನ ಸ್ನೇಹ ಅಂತಕ್ಕಂಥದ್ದು ಈಗಿಲ್ಲ. ನೀವೆಲ್ಲವೂ ಕೂಡ ನೋಡ್ಕೊಬನ್ನಿ, ಎಲ್ಲ ಕಡೆನೂ ಅಷ್ಟೇ. ಸೃಜನ್ ಅವ್ರ ಜೊತೆ ದರ್ಶನ್ ಅವರು ಎಲ್ಲೆಲ್ಲೂ ಕೂಡ ಅವ್ರ ಜೊತೆ ಒಂದು ಸಿನಿಮಾದಲ್ಲಂತಲ್ಲ, ಒಂದು ಕಾರಲ್ಲಿ ಹೋಗ್ಬೇಕಾದ್ರೆ, ಒಂದು ಡ್ರೈವಿಂಗ್ ಮಾಡಬೇಕಾದ್ರೆ, ಅವರೊಂದು ಟೂರಿಸ್ಟ್ ಪ್ಲೇಸ್ಗೆ ಹೋಗ್ಬೇಕಾದ್ರೂ ಕೂಡ ಜೊತೆಲೇ ಇದ್ದವರು. ಇವತ್ತಂತೂ ಆ ಒಂದು ಜೊತೆಗಾರ ಸ್ನೇಹಿತ ಅಂತೂ ಕೂಡ ಇವತ್ತಿಲ್ಲ. ಯಾಕೆ ಅಂತಂದರೆ ದರ್ಶನ್ ಸರ್ ಪರಿಸ್ಥಿತಿ ಅಂತೂ ಈಗ ತುಂಬ ಜೈಲಿಗೆ ಹೋಗಿದ್ದರಿಂದ ಕೂಡ ಬಂದಿದೆ, ಏನೇನೋ ಆಗ್ತಾ ಇದೆ. ಆದರೆ ಈಗ ಸೃಜನ್ ಲೋಕೇಶ್ ಅವ್ರು ನೋಡಿ, ಮಜಾ ಟಾಕೀಸ್ಗೆ ಓಪನ್ ಮಾಡಿದ್ಮೇಲೆ ಮಜಾ ಟಾಕೀಸಲ್ಲಿ ಇಂದ್ರಜಿತ್ ಲಂಕೇಶ್ ಅವರು ಕೂಡ ಡೈರೆಕ್ಷನಲ್ಲಿ ಕರ್ಕೊಂಡ್ಮೇಲೆ ದರ್ಶನ್ ಸರ್ ಒಂದು ಸಂಬಂಧ ಬಿದ್ದೇ ಹೋಯಿತು. ನೀವು ನೋಡಿರ್ಬೋದು, ದರ್ಶನ್ ಸರ್ ಮಜಾ ಟಾಕೀಸ್ಗೆ ಎಂಟ್ರಿ ಕೊಟ್ಟಿರ್ತಾರೆ ಒಬ್ಬ ಸೆಲೆಬ್ರಿಟಿಯಾಗಿ ಎಂಟ್ರಿ ಕೊಟ್ಟಿದ್ರು ಅಷ್ಟೇ. ಯಾಕೆ ಅಂತಂದರೆ ಸೆಲೆಬ್ರಿಟಿಯಾಗಿ ಎಂಟ್ರಿ ಕೊಟ್ಟಿರ್ತಕ್ಕಂಥ ಒಂದು ಕೆಲವು ವರ್ಷಗಳ ಹಿಂದೆ ಹಲವು ಒಂದು ಒಂದು 6ರಿಂದ 8 ವರ್ಷಗಳ ಹಿಂದೆ ಅದು, 8-10 ವರ್ಷಗಳ ಹಿಂದೆ ಕೊಟ್ಟಿರ್ತಕ್ಕಂಥ ಒಂದು ಎಪಿಸೋಡ್ ಅದು. ಆದರೆ ಸದ್ಯಕ್ಕಂತೂ ಈಗಂತೂ ಅವರ ನಡುವೆ ಸಂಬಂಧ ಅಂತೂ ಈಗ ಕಾಣಿಸ್ಕೋತಾ ಇಲ್ಲ. ನೀವು ಆಲ್ಮೋಸ್ಟ್ ನೋಡಿರ್ತೀರ, ಅವರ ಒಂದು ಗೆಳೆಯರ ಸಂಬಂಧ ಅಂತೂ ಈಗ ಇಲ್ವೇ ಇಲ್ಲ. ಯಾಕೆಂತಂದರೆ ಹೋಗ್ತಾ ಹೋಗ್ತಾ ವಯಸ್ಸು ಕಳೆದಂತೆ ಎಲ್ರಿಗೂ ಅಷ್ಟೇ ನಮ್ಮ ನಮ್ಮ ಗೆಳೆತನದ ಒಂದು ಸಂಬಂಧ ಮುರಿದು ಬೀಳ್ತಾ ಇರುತ್ತೆ. ಯಾಕೆಂದರೆ ಒಂದು ಸಣ್ಣ ಪುಟ್ಟ ವಿಷಯ ಎಲ್ಲರೂ ಕೂಡ ಇದ್ದೇ ಇರುತ್ತೆ. ಸಣ್ಣ ಪುಟ್ಟ ವಿಷಯಗಳು ಯಾಕೆ ಬರುತ್ತೆ? ಸಣ್ಣ ಪುಟ್ಟ ವಿಷಯಗಳು ಆಗಾಗ ಎಲ್ಲರೂ ಕೂಡ ತಲೆಗೆ ಬರ್ತಾ ಇರುತ್ತೆ ಬಿಡಿ. ಒಂದೊಂದು ಜಗಳ ಅಂತೂ ಆಗ್ತಾ ಇರುತ್ತೆ. ಆ ಜಗಳ ಅಂತೂ ಇವರ ಒಂದು ನಡುವೆ ಏನಾಗಿತ್ತೋ ಗೊತ್ತಿಲ್ಲ. ಆದರೆ ಕೆಲವರು ಜನ, ಎಷ್ಟೋ ಜನ ಕಾಮೆಂಟಲ್ಲಿ ತಿಳಿಸಿರುವಂಥ ವಿಷಯ ಅಂತಂದರೆ ಇಂದ್ರಜಿತ್ ಲಂಕೇಶ್ ಅವರ ಒಂದು ಸಹವಾಸದಿಂದ ಈ ರೀತಿ ದೂರ ಇದ್ದಾರೆ ಅಂತ ಕೂಡ ಹೇಳ್ಕೊಂಡಿದ್ರು. ದಯವಿಟ್ಟು ಆ ಥರ ಎಲ್ಲ ಒಂದು ಊಹೆ ಮಾಡೋಕೆ ಹೋಗ್ಬೇಡಿ. ಯಾಕೆಂದರೆ ಅವರ ಬಾಳಲ್ಲಿ ಏನು ನಡೆದಿತ್ತೋ ಮತ್ತು ಅವರ ಒಂದು ಫ್ರೆಂಡ್ಶಿಪ್ಪಲ್ಲಿ ಏನು ವೈರತ್ವ ಇದೆಯೋ ಗೊತ್ತಿಲ್ಲ. ಯಾಕೆಂದರೆ ಸ್ನೇಹಿತರೆ, ಇಂಥ ವಿಷಯವನ್ನು ಅವರವರಲ್ಲೇ ಒಂಥರ ನಾವು ಮಾಧ್ಯಮ ಮಿತ್ರರೇ ಹೋಗಿ ಕೇಳ್ತಕ್ಕಂಥದ್ದು ಒಳ್ಳೆಯದು. ಕೇಳಿದಾಗ ಸಾಕಷ್ಟು ವಿಚಾರಗಳು ಕೂಡ ಹೊರಗೆ ಬರುತ್ತೆ. ಏನು ಕೇಳಬೇಕು ಅವ್ರ ಹತ್ರ ಹೋಗಿ, ನಾವೇನು ಮಾತಾಡಬೇಕು ಅಂತಕ್ಕಂಥದ್ದು ಈಚೆ ಬಂದೇ ಬರುತ್ತೆ. ನೋಡೋಣ ಮುಂದಿನ ಎಪಿಸೋಡಲ್ಲಿ ಏನೇನು ಆಗುತ್ತೆ. ಮುಂದಿನ ಒಂದು ಸೃಜನ್ ಲೋಕೇಶ್ ಅವ್ರ ಬಗ್ಗೆ ಇನ್ನೂ ಸಾಕಷ್ಟು ವೀಡಿಯೋಗಳನ್ನ ತಿಳ್ಕೊಳ್ಳೋಣ. ಯಾಕೆಂತಂದರೆ ಮಜಾ ಟಾಕೀಸಲ್ಲೂ ಕೂಡ ಎಷ್ಟೆಷ್ಟೆಲ್ಲ ಅವರು ಹಿಂದೆ ಎಷ್ಟು ಬಂಡವಾಳ ಹಾಕಿದ್ರು ಮಜಾ ಟಾಕೀಸ್ ನಡೆಸೋದಕ್ಕೆ, ಇದೆಲ್ಲ ನಾವು ಕೇಳ್ತಾ ಹೋದರೆ ಇನ್ನೂ ಸಾಕಷ್ಟು ಮಾಹಿತಿನ ತಿಳ್ಕೊಡ್ಬೋದು. ಯಾಕೆಂದರೆ ಸೃಜನ್ ಲೋಕೇಶ್ ಅವ್ರ ಬಗ್ಗೆ ಇನ್ನೂ ಆಳವಾದ ವಿಷಯ ಅಂತಂದರೆ ತುಂಬ ಇದೆ ತಿಳಿಸ್ಕೊಡೋಂಥದ್ದು. ನೋಡೋಣ, ಹೋಗ್ತಾ ಹೋಗ್ತಾ ಇನ್ನೂ ದೊಡ್ಡದಾಗಿ ತಿಳಿಸ್ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಇಲ್ಲಿವರೆಗೆ ಎಲ್ಲರೂ ಕೂಡ ವೀಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು, thank you. ಮತ್ತು ಸದಾ ಹೀಗೆ ವಿಡಿಯೋನ ನೋಡ್ತಾ ಇರಿ. ಯಾಕೆ ಅಂತಂದರೆ ನಿಮಗೂ ಕೂಡ ಒಂದು ಸಾಕಷ್ಟು ಅನುಭವ ಆಗಿರುತ್ತೆ ಸೃಜನ್ ಲೋಕೇಶ್ ಅವರು ದರ್ಶನ್ ಬಗ್ಗೆ ಅಂತೂ. ಇನ್ನೂ ಸಾಕಷ್ಟು ನಿಮಗೇನು ಅನಿಸುತ್ತೆ ಕಾಮೆಂಟ್ ಕೂಡ ಮಾಡಿ. ಕಾಮೆಂಟಲ್ಲೇ ಮಾತ್ರ ಉತ್ತರ ಸಿಗಲ್ಲ ಎಲ್ಲ ಕೂಡ. ಯಾಕೆ ಅಂತಂದರೆ ಎಲ್ಲರ ಒಂದು ಬಾಯಿ ಮಾತ್ರ ಶುದ್ಧವಾಗಿರಲ್ಲ, ಅದೆಲ್ಲ ನಿಮಗೂ ಕೂಡ ಗೊತ್ತೇ ಇರುತ್ತೆ. ಎಲ್ಲರ ಒಂದು ಬಾಯಿ ಶುದ್ಧವಾಗಿದ್ದರೆ ಕೆಲವ್ರ ಬಾಯಿ ಕೆಟ್ಟದಾಗೂ ಇರುತ್ತೆ. ಅದನ್ನೆಲ್ಲ ಕೆಟ್ಟದಾಗಿ ಕೂಡ ಕಾಮೆಂಟ್ ಮಾಡ್ತಕ್ಕಂಥದ್ದೆಲ್ಲ ತುಂಬ ಇದ್ದೇ ಇರುತ್ತೆ. ಅದಕ್ಕೆಲ್ಲ ದಯವಿಟ್ಟು ಯಾರು ಕೂಡ ಕೆಟ್ಟದಾಗಿ ಕಾಮೆಂಟ್ ಮಾಡೋಕೆ ಹೋಗ್ಬೇಡಿ. ಆದಷ್ಟು ಒಳ್ಳೆಯ ಕಾಮೆಂಟ್ನೇ ನಿಮಗೇನು ಅನಿಸುತ್ತೆ ಸೃಜನ್ ಲೋಕೇಶ್ ಮತ್ತು ದರ್ಶನ್ ಅವ್ರ ಬಗ್ಗೆ ಕಾಮೆಂಟ್ ಮಾಡಿ.